Parappana Agrahara ಜೈಲಲ್ಲಿ ರಾಜಾತಿಥ್ಯ ಪ್ರಕರಣ, Tarun Kondaraj ವಿಡಿಯೋ ಅಸಲಿಯತ್ತು ಬಯಲು. ಶೋಯಬ್ ಅನ್ನೋ ಆರೋಪಿಯಿಂದ ವಿಡಿಯೋ ರಿಲೀಸ್ ಆಗಿದೆಯಾ? ಕೊಲೆ ಯತ್ನ ಪ್ರಕರಣದಲ್ಲಿ ಜೈಲು ಸೇರಿದ್ದ ಶೋಯೇಬ್ ತರುಣ್ ಬ್ಯಾರಕ್ಗೆ ಹೋಗಿ ವಿಡಿಯೋ ಮಾಡಿದ್ದ. ಶೋಯೇಬ್ ತರುಣ್ ಜೊತೆ ಆತ್ಮೀಯವಾಗಿದ್ದ. ಶೋಯಬ್ನಿಂದ ರಿಲೀಸ್ ಆಗಿದೆಯಾ? ಬುಧವಾರ ಅಷ್ಟೇ ಜೈಲಿನಿಂದ ಬಿಡುಗಡೆಯಾಗಿದ್ದಾನೆ ಶೋಯೇಬ್. ಬುಧವಾರ ಜೈಲಿನಿಂದ ರಿಲೀಸ್ ಆದ ಮೇಲೆ ಕೆಲವರ ಸಂಪರ್ಕ ಇದೆ. ಶನಿವಾರ ವಿಡಿಯೋ ರಿಲೀಸ್ ಮಾಡಿದ್ದಾನೆ ಶೋಯಬ್ಗೆ ಖಾಕಿ ಹುಡುಕಾಟ ನಡೆಸಿದೆ. ಆತ ರಿಲೀಸ್ ಮಾಡಿರುವ ವಿಡಿಯೋಗಳು ವೈರಲ್ ಆಗಿವೆ. ಶನಿವಾರ ವಿಡಿಯೋ ರಿಲೀಸ್ ಆಗಿದ್ದು, ಈಗ ಶೋಯಬ್ಗಾಗಿ ಪೊಲೀಸರು ಹುಡುಕಾಟ ನಡೆಸಿದ್ದಾರೆ. Parappana Agrahara ಜೈಲಲ್ಲಿ ರಾಜಾತಿಥ್ಯದ ಈ ವಿಡಿಯೋ ರಿಲೀಸ್ ಆಗಿದ್ದು ಹೇಗೆ? Tarun Kondaraj ವಿಡಿಯೋ ಅಸಲಿಯತ್ತು ಬಯಲಾಗಿದ್ದು, ಶೋಯಬ್ ಅನ್ನೋ ಆರೋಪಿ ಈ ವಿಡಿಯೋ ರಿಲೀಸ್ ಮಾಡಿದ್ದಾನೆ. ಕೊಲೆಯತ್ನ ಪ್ರಕರಣದಲ್ಲಿ ಜೈಲು ಸೇರಿದ್ದ ಶೋಯೇಬ್ ತರುಣ್ ಬ್ಯಾರಕ್ನಲ್ಲೇ ಹೋಗಿ ವಿಡಿಯೋ ಮಾಡಿದ್ದ. ಶೋಯೇಬ್ ತರುಣ್ ಜೊತೆ ಆತ್ಮೀಯವಾಗಿದ್ದ. ಆತಾನೇ ರಿಲೀಸ್ ಮಾಡಿದ್ದಾನೆ. ಬುಧವಾರ ಅಷ್ಟೇ ಆತ ಜೈಲಿನಿಂದ ಬಿಡುಗಡೆಯಾಗಿದ್ದಾನೆ. ಬುಧವಾರ ಜೈಲಿನಿಂದ ರಿಲೀಸ್ ಆದ ಮೇಲೆ ಕೆಲವರ ಸಂಪರ್ಕ ಮಾಡಿದ್ದಾನೆ. ಶನಿವಾರ ವಿಡಿಯೋ ರಿಲೀಸ್ ಮಾಡಿದ್ದಾನೆ. ಶೋಯಬ್ಗಾಗಿ ಈಗ ಖಾಕಿ ಹುಡುಕಾಟ ನಡೆಸ್ತಾ ಇದೆ. Parappana Agrahara ಜೈಲಲ್ಲಿ ರಾಜಾತಿಥ್ಯ ಪ್ರಕರಣ, Tarun Kondaraj ವಿಡಿಯೋ ಅಸಲಿಯತ್ತು ಬಯಲು. ಶೋಯಬ್ ಅನ್ನೋ ಆರೋಪಿಯಿಂದ ವಿಡಿಯೋ ರಿಲೀಸ್ ಆಗಿದೆಯಾ? ಕೊಲೆ ಯತ್ನ ಪ್ರಕರಣದಲ್ಲಿ ಜೈಲು ಸೇರಿದ್ದ ಶೋಯೇಬ್ ತರುಣ್ ಬ್ಯಾರಕ್ಗೆ ಹೋಗಿ ವಿಡಿಯೋ ಮಾಡಿದ್ದ. ಶೋಯೇಬ್ ತರುಣ್ ಜೊತೆ ಆತ್ಮೀಯವಾಗಿದ್ದ. ಶೋಯಬ್ನಿಂದ ರಿಲೀಸ್ ಆಗಿದೆಯಾ? ಬುಧವಾರ ಅಷ್ಟೇ ಜೈಲಿನಿಂದ ಬಿಡುಗಡೆಯಾಗಿದ್ದಾನೆ ಶೋಯೇಬ್. ಬುಧವಾರ ಜೈಲಿನಿಂದ ರಿಲೀಸ್ ಆದ ಮೇಲೆ ಕೆಲವರ ಸಂಪರ್ಕ ಇದೆ. ಶನಿವಾರ ವಿಡಿಯೋ ರಿಲೀಸ್ ಮಾಡಿದ್ದಾನೆ. ಶೋಯಬ್ಗೆ ಖಾಕಿ ಹುಡುಕಾಟ ನಡೆಸಿದೆ. ಆತ ರಿಲೀಸ್ ಮಾಡಿರುವ ವಿಡಿಯೋಗಳು ವೈರಲ್ ಆಗಿವೆ. ಶನಿವಾರ ವಿಡಿಯೋ ರಿಲೀಸ್ ಆಗಿದ್ದು, ಈಗ ಶೋಯಬ್ಗಾಗಿ ಪೊಲೀಸರು ಹುಡುಕಾಟ ನಡೆಸಿದ್ದಾರೆ. Parappana Agrahara ಜೈಲಲ್ಲಿ ರಾಜಾತಿಥ್ಯದ ಈ ವಿಡಿಯೋ ರಿಲೀಸ್ ಆಗಿದ್ದು ಹೇಗೆ? Tarun Kondaraj ವಿಡಿಯೋ ಅಸಲಿಯತ್ತು ಬಯಲಾಗಿದ್ದು, ಶೋಯಬ್ ಅನ್ನೋ ಆರೋಪಿ ಈ ವಿಡಿಯೋ ರಿಲೀಸ್ ಮಾಡಿದ್ದಾನೆ. ಕೊಲೆಯತ್ನ ಪ್ರಕರಣದಲ್ಲಿ ಜೈಲು ಸೇರಿದ್ದ ಶೋಯೇಬ್ ತರುಣ್ ಬ್ಯಾರಕ್ನಲ್ಲೇ ಹೋಗಿ ವಿಡಿಯೋ ಮಾಡಿದ್ದ. ಶೋಯೇಬ್ ತರುಣ್ ಜೊತೆ ಆತ್ಮೀಯವಾಗಿದ್ದ. ಆತಾನೇ ರಿಲೀಸ್ ಮಾಡಿದ್ದಾನೆ. ಬುಧವಾರ ಅಷ್ಟೇ ಆತ ಜೈಲಿನಿಂದ ಬಿಡುಗಡೆಯಾಗಿದ್ದಾನೆ. ಬುಧವಾರ ಜೈಲಿನಿಂದ ರಿಲೀಸ್ ಆದ ಮೇಲೆ ಕೆಲವರ ಸಂಪರ್ಕ ಮಾಡಿದ್ದಾನೆ. ಶನಿವಾರ ವಿಡಿಯೋ ರಿಲೀಸ್ ಮಾಡಿದ್ದಾನೆ. ಶೋಯಬ್ಗಾಗಿ ಈಗ ಖಾಕಿ ಹುಡುಕಾಟ ನಡೆಸ್ತಾ ಇದೆ.
ಇದು Asianet news network ಪ್ರಸ್ತುತಿ.